ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸಲು ಉದ್ದೇಶಿಸಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಗಣತಿ ಗೊಂದಲದಿಂದ ಕೂಡಿದೆ. ಇದಕ್ಕೆ ತಲೆನೂ ಇಲ್ಲ, ಬುಡಾನೂ ಇಲ್ಲ. ಇದು ಹಿಟ್ ಅಂಡ್ ರನ್ ಸರ್ಕಾರ. ಹೈಕೋರ್ಟ್ ಮಧ್ಯ ಪ್ರವೇಶ ಮಾಡಬೇಕು, ರಾಜ್ಯದ ಜನರ ಗೌರವ ಉಳಿಸಬೇಕು ಎಂದು ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ತಿಳಿಸಿದ್ದಾರೆ. ಉಡುಪಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರದಿಂದ ಸಾಮಾನ್ಯ ಜನರ ನಂಬಿಕೆ, ವಿಶ್ವಾಸದ ಹಳಿ ತಪ್ಪಿಸುವ ಕೆಲಸ ಆಗ್ತಾ ಇದೆ. ಸಿದ್ದರಾಮಯ್ಯ ಅವರು ತಮ್ಮ ಎರಡನೆಯ ಅವಧಿಯಲ್ಲಿ ಮಾಡಬಾರದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರವೇ ಸಮೀಕ್ಷೆ ಮಾಡುವಾಗ ನಿಮ್ದೇನು ಅದರೊಳಗೆ, ಅಳಿಯ ಅಲ್ಲ ಮಗಳ ಗಂಡ ಮಾಡುತ್ತಿದ್ದಾರೆ. ದೂರದೃಷ್ಟಿ ಇಲ್ಲ, ಅಭಿಪ್ರಾಯಗಳ ಹಂಚಿಕೆ ಇಲ್ಲ ಎಂದು ಟೀಕಿಸಿದರು. ಸಿದ್ದರಾಮಯ್ಯ ಅವರು ಸಣ್ಣತನ ಬಿಟ್ರೆ ಹೀರೋ ಆಗ್ತಾ ಇದ್ರು. ದಿಕ್ಕು ತಪ್ಪಿಸುವ ಷಡ್ಯಂತ್ರದ ಡಾಕ್ಟರೇಟ್ ಇದ್ದರೆ ಅದು ಸಿದ್ದರಾಮಯ್ಯಗೆ ಸಿಗಬೇಕು ಎಂದು ಸೋಮಣ್ಣ ತಿಳಿಸಿದ್ದಾರೆ. ಇನ್ನು ಸಮೀಕ್ಷೆ ಸಂದರ್ಭ ವೀರಶೈವ ಲಿಂಗಾಯತರು ಕಾಲಂ ಒಳಗೆ ಧರ್ಮ ಎಂದಿರುವಲ್ಲಿ ಹಿಂದೂ ಧರ್ಮ ಎಂದು ಬರೆಯಿರಿ ಮತ್ತು ಜಾತಿ ವೀರಶೈವ ಲಿಂಗಾಯತ ಬರೆಯಿರಿ ಎಂದು ತಿಳಿಸಿದರು.
ಅವ್ರಿಗೆ ತಲೆನೂ ಇಲ್ಲ ಬುಡನೂ ಇಲ್ಲ, ಹಿಟ್ ಆ್ಯಂಡ್ ರನ್ ಕೆಲಸ ಮಾಡ್ತಾವ್ರೆ. ಇಲ್ದೋಗಿರೋ ಕಾನೂನನ್ನು ತೆಗೆದುಕೊಂಡೋಗಿ ಅದ್ಯಾವುದೋ ಒಂದು ಸಾಮಾಜಿಕ ಶೈಕ್ಷಣಿಕ ಮತ್ತೊಂದು ಅಂತ ಮಾಡಿ ಮಾಡಬಾರ್ದು ಕುಲಾಕ್ಸಿದ ಕೆಲಸ ಮಾಡ್ತಾವ್ರೆ. ನನಗನ್ನಿಸ್ತದೆ ಹೈಕೋರ್ಟು ಇದಕ್ಕೇನಾದ್ರು ಮಧ್ಯಪ್ರವೇಶ ಮಾಡಿದ್ರೆ ರಾಜ್ಯದ ಜನರಿಗೂ ಕೂಡ ಗೌರವ ಸಿಗ್ತದೆ. ನನಗೆ ಕಾನೂನು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ಜನರನ್ನು, ಸಾಮಾನ್ಯ ಜನರಲ್ಲಿರ್ತಕ್ಕಂಥ ಭಾವನೆಗಳನ್ನು ಹಳಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಸ್ಟ್ರಾಗಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳ ಬಂದಾಗಿಂದ ಇವತ್ತವರೆಗೂ ಬರೀ ಇಂಥ ಕೆಲಸ ಮಾಡೋದು ಬಿಟ್ಟು ಯಾವ ಕೆಲಸ ಮಾಡಬಾರ್ದು ಆ ಕೆಲಸ ಮಾಡಿಕೊಂಡು ಜನರನ್ನು ಒಂದು ರೀತಿ ನೆಮ್ಮದಿಯನ್ನು ಹಾಳು ಮಾಡಿದ್ದಾರೆ, ಸ್ನೇಹವನ್ನು ಹಾಳು ಮಾಡ್ತಾ ಇದ್ದಾರೆ. ಒಬ್ರಿಗೊಬ್ಬರು ಹಳ್ಳಿಗಾಡಿನಲ್ಲಿ ಸಾಮಾನ್ಯ ಜನರಲ್ಲಿ ಬದುಕೋದಕ್ಕೂ ಕೂಡ ಅವಕಾಶ ಮಾಡ್ದಂಗೆ ಈ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ರಾಜ್ಯದ ಜನ ಕೊಡ್ತಾರೆ.
ಅಲ್ಲ, ಸಮೀಕ್ಷೆ ಬೇಡ.
ಭಾರತ ಸರ್ಕಾರನೇ ಸಮೀಕ್ಷೆ ಮಾಡುವಾಗ ನಿಂದೇನದ್ರೊಳಗೆ ನೀವು ಹೇಳ್ತೀರಿ, ನಾವು ಸರ್ವೆ ಮಾಡ್ತೀವಿ, ಅಲ್ಲೊಂದು ಇಲ್ಲೊಂದು ಇದು ಮಾಡ್ತೀವಿ. ಏನು ಮಾಡ್ತಾ ಇದ್ದೀರಿ ಇವಾಗ ನೀವು? ಅದು ಮಾಡ್ತಾ ಇದ್ದೀರಾ ನಿಜವಾದ?
ಅಲ್ಲ, ಕೇಂದ್ರ ಸರ್ಕಾರ ಮಾಡೋದು ಜನಗಣತಿ, ಇವ್ರು ಮಾಡ್ತಾ ಇರೋದು ಆರ್ಥಿಕ.
ಸರಿ, ಒಂದು ನಿಮಿಷ ತಾಳಿ, ಅದೇ ಅದು ಮಾಡ್ತಾ ಇರೋದು ಅವರು. ಅಳಿಯ ಅಲ್ಲ ಮಗಳು ಗಂಡ ಮಾಡ್ತಾವ್ರೆ, ಅಳಿಯ ಅಲ್ಲ ಮಗಳು ಗಂಡ ಮಾಡ್ತಾವ್ರೆ.
ಇಲ್ಲ ಇಲ್ಲ ಇಲ್ಲ.
ದಯವಿಟ್ಟು ನೀವು ಕರೀರಿ, ಬೇಕಾದ್ರೆ ನಾನು ಚರ್ಚೆ ಮಾಡ್ತೀನಿ. ಇದು ಆಗಬಾರ್ದಾಗಿತ್ತು. ಈ ರೀತಿಯಾದ ಸಂಘರ್ಷ ಮಾಡಿಕೊಂಡು ಜನರ ಭಾವನೆಗಳಿಗೆ ಎಲ್ಲ ಒಂದು ಕಡೆ ಧಕ್ಕೆ ತರ್ತಕ್ಕಂಥ ಕೆಲಸ ನೀವು ಮಾಡ್ತಾಯಿದ್ದೀರಿ. ಜನನೂ ಉತ್ತರ ಕೊಡ್ತಾರೆ, ನಿಮ್ಮ ಪಾರ್ಟಿಯವರು ಉತ್ತರ ಕೊಡೋಕ್ಕೆ ತೀರ್ಮಾನ ಆಗಿದ್ದಾರೆ. ಒಂದು, ಜನರ ಮುಂದೆ ಇಂಥ ಕೆಲಸಗಳು ಮಾಡುವಾಗ ಸ್ವಲ್ಪ ದೂರದೃಷ್ಟಿ ಇರಬೇಕು, ಅನುಭವವನ್ನು ಕೂಡ ಹಂಚ್ಕೋಬೇಕು. ಸಿದ್ದರಾಮಯ್ಯನವರು ಈ ರೀತಿಯಾಗಿ ಮಾಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮನಸ್ಸಿನಲ್ಲಿರ್ತಕ್ಕಂಥ ಸಾಮಾನ್ಯ ಜನರ ಮನಸ್ಸನ್ನು ಕದಲ್ತಕ್ಕಂಥ ಈ ಒಂದು ಸಣ್ಣತನ ಏನಿದೆ ಇದನ್ನು ಬಿಟ್ಟಿದ್ರೆ ಅವ್ರು ಇನ್ನೂ ಕೂಡ ಹೀರೋ ಆಗ್ತಾಯಿದ್ದಾರೆ. ಜಾತಿ ವೀರಶೈವ ಲಿಂಗಾಯತ, ಧರ್ಮ ಹಿಂದೂ ಧರ್ಮ, ಧರ್ಮ ಇರೋದು ಆರೇ ಧರ್ಮಗಳು, ಇನ್ನು ಏಳನೇ ಧರ್ಮ ನಮ್ಮಲ್ಲಿ ಯಾವುದೂ ಇಲ್ಲ. ಆದ್ದರಿಂದ ವೀರಶೈವ ಲಿಂಗಾಯತರು ಯಾರಿದ್ದಾರೆ ಅವ್ರಿಗೆಲ್ಲ ನಾವು ವಿನಂತಿ ಮಾಡಿದ್ದೀವಿ, ದಯವಿಟ್ಟು ಧರ್ಮದ ಮುಂದೆ ಹಿಂದೂ ಅಂತ ಬರೀರಿ. ಜಾತಿ ಬಂದಾಗ ನಿಮ್ಮ ಒಳಪಂಗಡಗಳನ್ನು ಹಾಕಿ, ವೀರಶೈವ ಲಿಂಗಾಯತನು ಅಂತ ಹಾಕಿ, ಒಳಪಂಗಡ ಅಂತ ಇದ್ದಾಗ ಯಾವ್ಯಾವ ಒಳಪಂಗಡ ಇದೆ ಆ ಪಂಗಡದ ಹೆಸರನ್ನು ಕೊಡಿ ಅಂತ ಅಂದ್ಬಿಟ್ಟು ನಾವು ವಿನಂತಿ ಮಾಡ್ತಾಯಿದ್ದೀವಿ.